ಈ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಬಾಲು ಇದಾರಲ್ಲ, ನಮ್ಮ ಮೇಲೆ ಆರೋಪ ಮಾಡಿ ನಿನಗೇನು ಉಪಯೋಗ ಇಲ್ಲ. ನಮ್ಮ PDO ಬರ್ದವ್ರೆ, ಬರ್ದಿರೋದ ದಾಖಲಾತಿ ದೃಢೀಕರಣ ಎಲ್ಲ ತಂದು ತೋರಿಸು. ಬಂದದಲ್ಲ, ಇದಕ್ಕೆ ಉತ್ತರ ಕೊಡಿ ಮೊದಲು. ಭ್ರಷ್ಟರ ಆಡಿರೋ ಮಾತಿದ್ದು ನೀವು ನನ್ನ ವಿಚಾರ ಮಾತಾಡಿರಿ, ಅಯೋಗ್ಯತನ ಬಿಟ್ಟು. ಟ್ಯಾಂಕ್ ಇದು ಮಾಡಿದೆಯಲ್ಲಪ್ಪ, ಅದನ್ನು ಕೌಶಲದ ಸದಸ್ಯರುಗಳಿಗೆ ಇವರು ಮೀಟಿಂಗ್ ಬರ್ದಂಗೆ ಹಂಗೆ ಹೇಳ್ತಾರೆ, ಚಾಡಿಯ ಹಿಂಗೆ ಹೇಳ್ತಾರೆ ಅಂತ ಚಾಡಿ ಹೇಳೋದು ಮಸಿ ಬಳಿಯೋ ಕೆಲಸ ನಮ್ದಲ್ಲ. ನೀನು ಅಧ್ಯಕ್ಷ ಆಗಬೇಕಾದ್ರೆ 17 ಜನ ಸಮ್ಮುಖದಲ್ಲಿ ಶ್ರೀ ಕಪ್ಪಡಿ ಕ್ಷೇತ್ರ ಅಲ್ಲಿಗೆ ಹೋಗಿ ಆಣೆ ಪ್ರಮಾಣ ಮಾಡಿ ಒಂದು ವರ್ಷ ಆದಮೇಲೆ ನಾನು ರಾಜೀನಾಮೆ ಕೊಡ್ತೀನಿ ಅಂದಲ್ಲ, ಇದುವರೆಗೂ ಕೊಡಲಿಲ್ಲ. ಇದೇ ಮಾತು ನಮ್ಮ ಸಾರಾ ಮಹೇಶಣ್ಣವರ ಎದುರುಗಡೆ ನಮ್ಮ ಮಿರ್ಲೆಗೆ ಮುಖಂಡರು ನಾವು ಎಲ್ಲ ಬಂದು ಅವತ್ತೊಂದು ದಿನ ತೀರ್ಮಾನ ಆದಮೇಲೆ ನೀನು ಅಧ್ಯಕ್ಷ ಆಗಿದ್ದು. ಇಂದ ಏನೋ ಸಿಬ್ಬಂದಿಗಳು ಬಟ್ಟೆ ಹೊಸ್ಕೊಂಡು ಕ್ಯಾನಾಗರದಲ್ಲಿ ಹಣ ಕೇಳಕ್ ಬಂದಾಗ ಅವನಿಗೆ 40,000 ರೂಪಾಯಿ ಚೆಕ್ ಕೊಟ್ಬಿಟ್ಟು ಉಳಿದಂಥ ಅಮೌಂಟ್ ಏನು ಕೊಟ್ಟಿಲ್ವಲ್ಲ, ಆಡಿಯೋನೂ ಅದೇ ಇಲ್ಲಿ ತೋರಿಸ್ಲಾ? ನಮ್ಮ ಮಿರ್ಲೆ ಗ್ರಾಮದ್ದು ಮರ್ಯಾದೆ ಹೋಯ್ತಾ ಇದೆ ಕ್ಯಾನಾರಕ್ಕೆ ಹೋದ್ರೆ. ಮೊದಲು ಆ ದುಡ್ಡು ಕೊಡೋದು ಕಲ್ತ್ಕೊಳ್ಳಿ. MLA ಗಮನಕ್ಕೂ ಕೂಡ ತಂದು ಅವರು ನಾಳಿಕೆ ನಾಡ್ದು ಅಂತ ಅವರು ಕೂಡ ಹಿಂಗೆ ತಳ್ಳಿ 2 ವರ್ಷ ಆಯಿತು. ಜೊತೆಗೆ ಈ ಸದಸ್ಯರಿಗೆಲ್ಲ ಬೇಸತ್ತು ನಿನ್ನ ಹತ್ರಕ್ಕೆ ಬರ್ತಾ ಇಲ್ಲ, ನಾವೇನು ಹೇಳ್ಕೊಟ್ಟಿಲ್ಲ. ಏನು ಬೇಕು ಎಲ್ಲ ಸಕಲ ಸಿದ್ಧತೆಗೆ ನಾವು ರೆಡಿ ಇರ್ತೀವಿ, ಯಾವತ್ತಕ್ಕೆ ಬೇಕಾದ್ರೂ ನಾವು ರೆಡಿ. ಇದೇ ಗ್ರಾಮ ಸಭೆ ಏನು ನಡೀತದೆ, ಸದಸ್ಯರ ಸಭೆ ಎಲ್ಲವ, ಆವಾಗ ಒಬ್ಬ PDO ನನ್ನ ಮೇಲೆ ನನ್ನ ಹೆಸರಿಟ್ಟೆ ಮಾತಾಡಿದಾಗ ಎಲ್ಲೋಗಿತ್ತು ನಿನ್ನೋ ಇದು ಕೇಳುವೆ ಅಯೋಗ್ಯ, ಯಾಕೆ ಮಾತಾಡ್ತಾ ಇದೀಯ ರಾಜೀವ್ನ ವಿಚಾರವ? ನಾವು ಏನಿದ್ರು ಪಂಚಾಯತಿಲಿ ಗ್ರಾಮದ ಅಭಿವೃದ್ಧಿ ಕಾರ್ಯಕ್ರಮ ನಡೆಸುವಂಥ ವಿಚಾರ ಮಾತಾಡಬೇಕು. ನಿಂದು ಅವ್ರದ್ದು ಏನಾದ್ರು ಇದ್ದರೆ ನಡಿ, ಪಂಚಾಯಿತಿ ಸಮಯ 5 ಗಂಟೆ ಮುಗಿದ ಮೇಲೆ ನಾವು ಕೂಡ ಬರ್ತೀವಿ, ತಪ್ಪ್ಯಾರ್ದು ಅಂತ ಕೇಳನೆ ಅಂತ ಹೇಳ್ಬೋದಾಗಿತ್ತು. ನೀನು ಹೇಳಿಲ್ಲ. ಯಾಕೆ ಹೇಳಿಲ್ಲ ಹೇಳು? ನಿನಗೆ ದ್ವೇಷ, ನಮಗೆ ಕಂಡ್ರೆ ಹೊಟ್ಟೆ ಕಿಚ್ಚು. ಗ್ರಾಮ ಸಭೆಯಲ್ಲೆಲ್ಲವ ನಾವು ಪ್ರಶ್ನೆ ಕೇಳ್ದವಕ್ಕೆ ಜಗಳಾಡಿದ್ರು ಅಂತ ಹೇಳ್ಕೊಬೋತಾ ಇದೆಯಲ್ಲಪ್ಪ. ಜಗಳಾಡೋಕ್ಕೆ ನಾವಲ್ಲ, ನೀನು ಮಾಡಿಕೊಂಡಿದ್ದೀ ಇವನ್ನ ಜಗಳಾಡೋಕ್ಕೆ. ತೋರಿಸು ಟ್ಯಾಂಕುದ್ದ ಎಲ್ಲ ಡೀಟೇಲ್ ಮಾಹಿತಿಯ ಮೊದಲು ಅದು ತೋರಿಸು. ಯಾರೋ ನಿನಗೆ ಯಾರು ಸಪೋರ್ಟು ಇದು ಮಾಡ್ತಾವ್ರಲ್ಲಪ್ಪ, PDO ಅಲ್ಲಿ ನೀನಲ್ಲಿ ಹೇಳಿದೆಯಲ್ಲ ಇಲಾಖೆಯವರು ಮಾಡ್ಬಿಟ್ಟವ್ರೆ ಅಂತ, ಒಂದು ತೋರಿಸು, ಒಪ್ಕೋತೀನಿ ನಾನು. ಚುಂಚನಕಟ್ಟೆ ಗ್ರಾಫೈಟ್ತು ಇದೆಲ್ಲ ಹಗರಣಗಳಾದಾಗ ಪೆಟ್ರೋಲ್ ಬಂಕ್ನವ್ರು ತಾವು ಇಸ್ಕೊಂಡಿದೆಯಲ್ಲ, ಅದನ್ನ ಹೇಳು. ನನ್ನ ಆರೋಪವ ನಿಲ್ಲಿಸು ನೀನು. ನಾನು ಇಷ್ಟು ಹೇಳೋ ಅಗತ್ಯ ಇಲ್ಲ, ಆದರೆ ನೀನು ನನ್ನ ವಿಚಾರ ತಗೊಂಡು ಹೇಳಿದೆಯಲ್ಲ, ತೋರಿಸು ಅದೊಂದ, ನಿನ್ನನ್ನು ನಾನು ತೋರಿಸ್ತೀನಿ. ಪಂಚಾಯ್ತಿಗೋ ನೀನು ಎಲ್ಲಿ ಕರೀತೆ ಅಲ್ಲಿಗೆ ನಾನು ಬರೋಕ್ಕೆ ರೆಡಿ ಇದ್ದೀನಿ. ಮೊದಲು ಇದು ತೋರಿಸು, ನಾನು ರಿಜಿಸ್ಟ್ರೇಷನ್ ಏನೋ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳಿದೆಯಲ್ಲ, ಅದನ್ನು ತಗೊಂಡು ಬಾ, ನಿನ್ನವನ್ನು ನಾನು ತೋರಿಸ್ತೀನಿ. ಮಾಡಿದೆಯಲ್ಲ 5-6 ಲಕ್ಷ ಕಬ್ಬಣ ಮಾರ್ಕೊಂಡು 2 ತಪ್ಪು ತಂದು ಪಂಚಾಯತಿ ತಕ್ಕ ಹಾಕಿದೆಯಲ್ಲ, ಅದನ್ನ ತೆಗಿ ಮೊದಲು. ಅಲ್ಲ, ನಾನು ಇದೇ ಊರೆಯ, ನಿನ್ನ ವೈಯಕ್ತಿಕವಾಗಿ ನಾನು ಇದುವರೆಗೂ ಮಾತಾಡಿರಲಿಲ್ಲ. ಒಂದು ಗ್ರಾಮದಲ್ಲಿ ಇದು ಎದ್ದು ಬಿದ್ದು ಮಕ ನೋಡುವಂಥ ಸ್ಥಳ ಅಂತ ನಾನು ಮಾತಾಡಿರಲಿಲ್ಲ. ಈಗ ನೀನು ಮಾತಾಡಿದ್ಯಾ ನನ್ನ ಬಗ್ಗೆ, ಹಂಗಿದ್ದಾಗ ನಾನು ಅನಿವಾರ್ಯ ಮಾತಾಡಲೇಬೇಕಾಯ್ತು. PDO ವಿಚಾರ ಬಂದಾಗ ನೀನು ಹೇಳಿದೆಯಲ್ಲ, ನನ್ನ ಚಿನ್ನ ಇದು ನನ್ನ ರನ್ನ ಅಂತವ. ಮುಂದಿನ ತನಿಖೆ ನಡೀತದೆ, ಆಗ ಚಿನ್ನ ಯಾವುದು, ಬೆಳ್ಳಿ ಯಾವುದು, ಹಿತ್ತಾಳೆ ಯಾವುದು ಅಂತ ಗೊತ್ತಾಯ್ತದೆ. ಸ್ವಲ್ಪ ನಿಧಾನ ಮಾಡೋ ಅಲ್ಲಿ ತನಕ. ಮೊದಲು ಅಧ್ಯಕ್ಷ ಆಗ್ಬೇಕಾದ್ರೆ 17 ಜನ ಇದ್ದರು, ಬಳಿ ಇರೋರು ಬರೀ ಕೇವಲ 6 ಜನ, ತಪ್ಪಿದ್ರೆ 7 ಜನ. 18 ತಿಂಗಳಾಗೈತೆ ಅಷ್ಟೇ ನೀನು ಅಧ್ಯಕ್ಷ ಆಗಿ. ಇನ್ನು 3 ತಿಂಗಳು ಹೋದರೆ ನಿನ್ನ ಬಣ್ಣದ ಮಾತುಗಳು ಇವೆಲ್ಲ ಗೊತ್ತಾದ್ಮೇಲೆ ಅವರು ಕೂಡ ಇರಲ್ಲ. ನೀನು ಒಬ್ಬ ವಚನ ಭ್ರಷ್ಟ.